ಹಾಕ್ಯಂದಾರ ನಿಂಗೆ ಹಾಕ್ಯಂದಾರ.
Namma Mavanavara ಎಪ್ಪತ್ತ ಅರವತ್ತೆಂಟನೇ ವರ್ಷದ ಹುಟ್ಟಿದಬ್ಬನ ಈಗ ಆಚರಣೆ ಮಾಡ್ತಾ ಇದ್ದೀವಿ. ಇರ್ಲಿ ಇರ್ಲಿ ಇರ್ಲಿ. ಪ್ಯಾಂಟ್ ಹಾಕಿಬೇಕಾಯ್ತ್ರಿ ಮಮ್ಮ, ಪ್ಯಾಂಟ್ ಹಾಕೊಂಬರ್ರಿ. K S R T C depot manager ಆಗಿ ನಿವೃತ್ತಗೊಂಡು ಇವಾಗ ಹತ್ತು ವರ್ಷ ಆಗಿದೆ.
ಕಾಲು ಕಾಲು.
ಅದು ಸ್ವಲ್ಪ ವೇಸ್ಟ್ ಆತಂದ್ರೆ ಅದು ಹಾರಲ್ಲ, ನೀನ್ ಏನಾದ್ರು ಮಾಡಿ ಅಂದ್ರೆ
ಪ್ಯಾಂಟ್ ಹಾಕ್ಯನಕರಲ್ಲ.
ಅದ್ರ ಮ್ಯಾಲ ಬೀಳ್ತದ.
ಜಿಶಾನ್ ನಾನಾ ಹ್ಯಾಪಿ ಬರ್ತ್ಡೇ. ಕಾಯ್ ಬಾಬಾ, ಕಾಯ್ ಬಾಬಾ, ಕಾಯ್.
ಬಾಬಾ.
ಅಲ್ಲಿ ಇಡು ಟೇಬಲ್ ಮೇಲೆ.
ತುಂಬಾ ನಾಚಿಕೆ ಸ್ವಭಾವದ ನಮ್ಮ ಮಾವನವರು, ಮುಗ್ಧತೆಯ ಮಾವ.
ಕರ್ಕಳ ದಿಶಾನ.
ಈಗ ಮಾಲೆ ಹಾಕ್ತೀನಿ ಫಸ್ಟ್. ಅರವತ್ತೆಂಟು ವರ್ಷ ವಯಸ್ಸನ್ನು ಮುಗಿಸಿ ಅರವತ್ತೊಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಹೀಗೆ ಇವರ ಆರೋಗ್ಯ ಆಯುಷು ಹೀಗೆ ಇರಲೆಂದು ಆ, ನನ್ನ ವತಿಯಿಂದ, ಅವರು ನನ್ನ ಫ್ಯಾಮಿಲಿ ವತಿಯಿಂದ ಆಲ್ ಫ್ಯಾಮಿಲಿ ಹಾರೈಸ್ತಾ ಇದ್ದೀವಿ. ಅದಕ್ಕಾಗಿ ಪುಷ್ಪ ಪುಷ್ಪಮಾಲೆ.
Happy birthday to you. Happy birthday to you. Happy birthday to you, mama.
Happy birthday to you.
Happy birthday to you.
ನೋಡಲ್ಲಿ.
ಕೈ ಬರ.
ಹೇಳ ಹೇಳು. ಕರೆಕ್ಟ್ ಏ ಬಬ್ಲು, ಇಲ್ಲ ನೋಡ್ಬಾ ಬಾಬಾ, ಈ ಕಡೆ ನೋಡು.
ಅಲ್ಲಿ ನೋಡ್ರಿ ಅಲ್ಲಿ.
ಹ್ಮ್ ಈ ಕಡೆ ನೋಡುವ.
ಶುಭಾಶಯ. ಎಲ್ಲರಿಗೂ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಹಾರೈಸ್ತೀನಿ.
ಹೇಳ್ರಿ ಮ, ಒಂದ್ ನಾಲ್ಕು ಮಾತು ಏನ್ರ ಹೇಳ್ರಿ, ಬುದ್ಧಿವಾದ ಏನ್ರ ಹೇಳ್ರಿ.
ಇಲ್ಲ, ಅದೇ ವಿಷಯ ಇಷ್ಟ.
ಅರವತ್ತೆಂಟು ವರ್ಷ ನಿಮ್ದು ಹೆಂಗಿತ್ತು?
ಅರವತ್ತೆಂಟು ವರ್ಷ ನಾನು ಯಾವಾಗಲೇ ಚೆನ್ನಾಗೇ ಬದುಕೇನೆ. ದೇವ್ರ ನನಗೆ ಯಾವುದೇ ಕಷ್ಟ ಕೊಟ್ಟಿಲ್ಲ. ಎಲ್ಲ ಮಕ್ಕಳು ನಮಗೆ ಅವರು ಬೆಳೆದು ವಿದ್ಯಾವಂತರಾಗಲಿ, ಜನರಾಗಲಿ, ಸಮಾಜದಲ್ಲಿ ಒಳ್ಳೆ ಕೀರ್ತಿ ತರಲಿ.
ಆಮೇಲೆ ನಾವು ಬಾಬಾ ಸತ್ತ ಮೇಲೆ ನಾವು ದೊಡ್ಡವರಾಗಿ ಆರ್ಮಿ ಆಫೀಸರ್
ಎಲ್ಲರಿಗೆ
ಏಯ್.
ಆಗ್ತೀವಿ.
ಏ ಬಿಡ, ಹಂಗ ಹೊಡೆಯೋದು.
ಎಲ್ಲರೂ ಎಲ್ಲರೂ
ನಕಲಿ ಮಾಡಿದ್ ಬಿಡ ಅವನ.
ಆಯ್ತು ನೋಡುವ.
ಬಿಡು ಬಿಡ, ನಕಲಿ ಮಾಡ್ರೆ ಅಪ್ಪಾಜಿಗೆ ಹಾಕ ಕುಂದಿರ್ತಂತ ಜಿಸಾನ ಮಾಲಿನ.
ನೋಡ್ರಲ್ಲ, ಜಿಶಾನ್ ಒಂದು ಫೋಟೋ ತೆಗಿಯುವ ಅಪ್ಪು.
ಜಿಸಾನ್ ಹಾಕ್ಲೆ ಮಾಲಿನ.
ಪ್ರೀತಿಯ ಮೊಮ್ಮಗನಿಗೆ ಕೇಕ್ ತಿನ್ನಿಸ್ತಾ ಇದ್ದಾರೆ
ಹೇಳ್ತಿ ಅಂತ ಹೇಳ.
ತಡಿ, ಮಾಲಿ ಹಾಕ್ತಾನ ಅವನಿಗೆ.
ಏ, ಬ್ಯಾಟಿಗೆ
ತಡಿ ತಡಿ.
ಅಚ್ಚೆ ಹಾಕೋಣ, ಅಚ್ಚೆ ದಿವಸ.
ಅತ್ತೆವ್ವ ಅವರು.
ಹಾಕ್ಬಾರ್ದು.
ಅಲ್ಲೇ ನಿಂತ್ಕೊಳ್ಳ ನೀನು.
ಬಿಡ ಬಿಡ ಮಾಡಕತ್ತಾನ.
ಹ್ಮ್, ತೆಗಿ ತೆಗಿ
ನಕ್ಕು ಬಾಯಿ. ಏ ಏ
ಬ್ಯಾಡ ಅಂತ ಬ್ಯಾಡ ಅಂತ.
ತೆಗಿ.
ಹಾ, ಹೂವ ಹೂವ ಇದೆ ಇದೆ ನಿಂತ್ಕೊ. ಸೆಂಟ್ರ್ ಬಾ. ದಿಶಾ, ಇಲ್ಲ ನೋಡು.
ಆ ಕೇಕ್ ಇರೋದು ಇಲ್ಲಿ, ನೀನ್ ಸೈಡ್ ಹೋಗಿ ನಿಂತಿಲ್ಲ ನಮ್ಮಪ್ಪ ನಡುವೆ ನಿಂತ್ಕ. ಬಾಬಾ ಇಲ್ಲಿ ತಿನ್ನಿಸ್ತದಂಗ್ ಬಿಡಬಾ.
ಆ ತಿನ್ನಿಸ್ರಿ ಬಬ್ಬ.
ಮೊಮ್ಮಕ್ಕಳು ತಿನ್ನಿಸಿದ್ರಿ ಅವ್ರು.
ಪ್ರೀತಿಯ ಅತ್ತೆ ಮಾವನವರಿಗೆ ಕೇಕ್ ತಿನ್ನಿಸ್ತಾ ಇದ್ದಾರೆ.
ತಡಿ ತಡಿ ತಡಿ
ಇಲ್ಲ.
ತಿನ್ನಿಸ್ರಿ ತಿನ್ನಿಸ್ರಿ. ಏ ಸೂಪರ್.
ಸರಿ ತಡಿ, ಅವ್ನು ನಿಂತ್ಕೊ ಅಲ್ಲೇ.
ತುಂಬಾ ಹೊಂದಾಣಿಕೆಯಿಂದ ಸಂಸಾರ ಮಾಡ್ತಾ ಇರುವಂತ ಫ್ಯಾಮಿಲಿ ಇದು.
ಲೈಟ್ ಕಲರ್ ಕಲರ್ ಲೈಟ್ ಹಾಕಿಲ್ಲ ಬಾಬಾಗೆ.
ಹ್ಮ್ ಹ್ಮ್ ಹಾ, ತ ನೋಡು, ತ ನೋಡುವ.
ಸೂಪರ್. ಇದು ಮೊದಲ ಬಾರಿಗೆ ನೆನಪದೆ ನಾನು.
ಅದಕ್ಕೆ ದಿಶಾ.
ಚಂದ ಗಿಡ.
ಹ್ಮ್
आप निकालने से भी नजदीक जाना पड़ता इसलिए का.
ದೇಖ ಏ.
ಅವ್ನು ನಾಳೆ ಮಾಡ್ತದ ನನ್ನ ತಪ್ಪಜಲ್ಲ.
ले बा बात कर.
ಕಲಾ ಬಾಬಾ ಕಲಾ ಬಸ್ ಕಲಾ.
ए नानी बात कर दे.
ಅಲ್ಪಾಜ ಅಜ್ಜಲ್ಲ.
ಹ್ಮ್.
ಕೇಕ್ ಇರ್ತದ ತಗ ಎಲ್ಲ ತಿನ್ನುವಂತೀನಿ.
ಸಿಟ್ಟಾಗಿ ಕುತ್ಕೊಂಡಿರುವ ನಮ್ಮ ಅಲ್ಫಾಜ್ ಅಲಿ.
ಹೋಗಿ ಹೋಗ್ಬೇಡ.
ಹ್ಮ್.
ಹ್ಮ್.
ಇವೊಂದು ತೆಗೀರಿ.
ರೆಡಿ ಆಗ್ಬಿಟ್ರೆ.
ಇಲ್ಲಿ ನೋಡ್ಬಾ.
ನೆಟ್ಟ ನಕ್ಕಂತ ಮಾಡು.
ನಕ್ಕ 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 ಹೋಗ.
ಸೀದಾ ಸೀದಾ.
ನಗ್ಬೇಕ ನಗ್ಬೇಕ. ಏ ಏ ಏ ಏ.
ಫಸ್ಟ್.
ನಾನೇ ನಿಮ್ ಫ್ರೆಂಡ್.
ತದ್ವಿರುದ್ಧ ಪೂರ್ವ ಪಶ್ಚಿಮ ಒಂದಾಗ್ತಾ ಇದಾವೆ ಈಗ.
ಗಿಫ್ಟ್.
ಪೂರ್ವ ಪಶ್ಚಿಮ ಒಂದಾಗ್ತಾ ಇದೆ ಈಗ.
ನಕ್ಕಂತ ಗಿಫ್ಟ್ ದೇವಿಟ.
ಕಾಡ್ಬಾ.
ಇರ್ತಾನೆ.
ಹ್ಮ್.
ಗಿಫ್ಟ್.
ಅಂತೂ ಇಂತೂ ಒಂದಾತಪ್ಪ ಪೂರ್ವ ಪಶ್ಚಿಮ. ಏ ಸೀದಾ ಸೀದೆ.
ಸೀರೆ ಹಾಸಿದೆ, ಸೀರೆ ಹಾಸಿದೆ.
ಹಾ.
Thank you, thank you. ಬಾ, ನೀ ಬರ.
ಲೇ ಖಿಲಾತೆ.